ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಧರ್ಮ ಅವರ ಮುಂದೆ ಅಮಲಾಗೆ ಕಪಾಳ ಮೋಕ್ಷನ ಅಥವಾ ಅಮ್ಮು ಲಾಕ್ ಆದ್ಲ ಅಥವಾ ಮಾವನ ಹರಕೆ ಕುಡಿ ಮಾಡಿ ತಾನು ಬಚಾವಾಗ್ಬಿಟ್ಲ. ಹರಕೆ ಕುರಿ ಆಗೇ ಬಿಟ್ರ ಗಣಪತಿ ಆಗಿದ್ರೆ ಆಗಿದ್ದೇನು ಈ ಕಡೆ ಆರಾಧನಾನ ಮರ್ಯಾದೆ ತೆಗೆದ್ಲು ಅಂತ ಸೊಸೆ ವಿರುದ್ಧವಾಗಿ ನಿಂತೇ ಬಿಟ್ರು ಧರ್ಮರ. ಹಾಗಾದ್ರೆ ಧರ್ಮೇಂದ್ರ ಪ್ರಧಾನ್ ಅವರು ಮಾಡಿದ್ದೇನು, ಅಮ್ಮು ಮಾಡಿದ್ದೇನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮನೆಯಲ್ಲಿ ಒಂದು ರಾಮನವಮಿ, ಅದಕ್ಕೋಸ್ಕರ ಪಾನಕ ಮತ್ತು ಹೆಸರು ಬೇಳೆನ ಎರಡನ್ನ ಕೂಡ ಮೂರ್ತಿ ಅಂಕಲ್ ಹಾಗೆ ಧರ್ಮೇಂದ್ರ ಪ್ರಧಾನ್ ಇಬ್ಬರು ಕೂಡ ಸೇರಿಕೊಂಡು ರೆಡಿ ಮಾಡ್ತಾರೆ. ಮನೆಗೆ ಒಂದು ಸ್ಪೆಷಲ್ ಗೆಸ್ಟ್ ಗಿಣಿರಾಮ ಮಹತಿ, ಶಿವರಾಮನ ಹೆಂಡತಿ ಮಹತಿ ಆಗಮನ ಆಗಿದ್ದಾರೆ. ಆಗಮನ ಆಗೋದ್ರ ಜೊತೆಗೆ ಆ ಮನೆಯಲ್ಲಿ ಪರಿಸ್ಥಿತಿ ಗೊತ್ತಾಗುತ್ತೆ. ಈ ಕಡೆ ಆರಾಧನನ ಇನ್ನೂ ಕೂಡ ಅತ್ತೆ ಒಪ್ಕೊಂಡಿಲ್ಲ ಅನ್ನೋದು ಗೊತ್ತಾಗುತ್ತೆ. Because ಅತ್ತೆ ಆರಾಧನಾ ಬಗ್ಗೆ ತುಂಬ ಕಟುವಾಗಿ ಮಾತಾಡ್ತಾರೆ, ಚುಚ್ಚು ಮಾತನಾಡ್ತಾರೆ. ಇದು ಧರ್ಮೇಂದ್ರ ಪ್ರಧಾನ್ ಅವರಿಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಆದರೆ ನಾಲ್ಕು ಜನದ ಮುಂದೆ ಮಾತಾಡೋದು ಬೇಡ ಅಂತ ಸುಮ್ಮನೆ ಇರ್ತಾರೆ. ಬಂದ ಜನಗಳು ಎಲ್ಲರೂ ಕೂಡ ಆರಾಧನನ ಹೊಗಳುತ್ತಿರ್ತಾರೆ. ಮದುವೆ ಆಗಿ ಬಂದಿರಬಹುದು, ಹೇಳ್ದೆ ಕೇಳದೆ, ಅದ್ರದ್ದು ಹುಡುಗಿ ಅಂತೂ ತುಂಬ ಮುದ್ದಾಗಿದ್ದಾಳೆ ಅಂತ. ಅದಕ್ಕೆ ಸರಿಯಾಗಿ ಈ ಕಡೆ ಮಹತಿ ಕೂಡ ಅಮ್ಮನ ಕರ್ಕೊಂಡು ಹೊರಗಡೆ ಹೋಗ್ತಾಳೆ, ಅವಳ ಗಂಡ ಸುಶಾಂತ್ ಜೊತೆ ಮಾತಾಡಬೇಕು ಅಂತ. ಇದರಲ್ಲಿ ಅಮ್ಮಗಂತೂ ಸುಡು ಸುಡ ಅಂತ ಸಿಡ್ದೋಗ್ತಿದ್ದಾಳೆ. ಬಂದವರು ಎಲ್ಲರೂ ಕೂಡ ಅವಳನ್ನ ಹೊಗಳೋದೆ, ಎಲ್ರಿಗೂ ಕೂಡ ಅವಳೇ ಬೇಕು, ಅದೇನು ಮೋಡಿ ಮಾಡ್ತಾಳೆ, ಅಪ್ಪ ಕೂಡ ನನ್ನನ್ನು ಬಿಟ್ಟು ಅವಳೇ ಮಗಳೇ ಮಗಳೇ ಅಂತ ಹೇಳ್ತಾರೆ ಅಂತ. ಬಟ್ ಅಮ್ಮ ಮಾತ್ರ ಕೈ ಚೆಲ್ಲಿ ಕೂತ್ಕೊಂಡಿದ್ದಾರೆ, ಏನೂ ಕೂಡ ಮಾಡೋಕ್ಕಾಗಲ್ಲ, ನಾನು ಏನು ಅನ್ಕೋತಾರೆ ಅಂತ. ಬಟ್ ಅಮ್ಮ ಸುಮ್ಮನೆ ಇರಬೇಕಲ್ಲ, ಹೇಗಾದರೂ ಮಾಡಿ ಆರಾಧನನ ಮನೆಯಿಂದ ಹೊರಗಡೆ ದಬ್ಬಬೇಕು, ತನ್ನ ಮಗಳನ್ನ ಜಾಗ ಕರ್ಕೊಂಡು ಬರಬೇಕು ಅಂತ ಗಣಪತಿ ಅಂಕಲ್ ಇದ್ದಾರೆ. ಜೊತೆಗೆ ಆರಾಧನಾಯಿಂದ ಇವತ್ತು ಅವಮಾನ ಬೇರೆ ಆಗಿತ್ತು, ಅವರ ಭಾವ ಸಖತ್ತಾಗಿ ಚಾರ್ಜ್ ಮಾಡಿದ್ರು. ಇದರಿಂದ ಕೋಪ ಮಾಡ್ಕೊಂಡಿರೋ ಗಣಪತಿ ಅಂಕಲ್ನ ಒಂದು ಕೋಪನ ಯುಟಿಲೈಸ್ ಮಾಡ್ಕೋತಿದ್ದಾಳೆ ಈ ಕಡೆ ಅಮ್ಮು. ಅಮ್ಮು ಅವರ ಮಾವಂಗೆ ಆರಾಧನನ ಓಡಿಸಿದ್ರೆ ನಿಮ್ಮ ಮಗಳು ದಿಶಾ ಮದುವೆ ಆಗಿ ಬರಬಹುದು, ಹಾಗಾಗಿ ಒಂದು ಪಕ್ಕ ಪ್ಲಾನ್ ಮಾಡೋಣ, ಬಟ್ ನಾನು ಇನ್ವಾಲ್ವ್ ಆಗೋಕ್ಕಾಗೋದಿಲ್ಲ because ನಂಗೆ ತುಂಬಾ ಕೆಲಸ ಇರುತ್ತೆ ಅಂತ ಹೇಳ್ತಾರೆ. ನಾನು ಪಕ್ಕ ಮಾಡ್ತೀನಿ ಅಂತಾರೆ. ಆ ಒಂದು ಮಜ್ಜಿಗೆ ಪಾನಕಕ್ಕೆ ಮತ್ತೆ ಬರೋ ಔಷಧಿನ ಮಿಕ್ಸ್ ಮಾಡಿದ್ದೆ, ಅದನ್ನು ಕುಡಿಯು ತಾಳೆ ಖಂಡಿತ ಆರಾಧನೆ ಅದಾದ ನಂತರ ಕ್ರಿಯೇಟ್ ಆಗತ್ತಲ್ವಾ ಹಂಗಾಮ, ಅದರಿಂದಾಗಿ ಅಪ್ಪನ ಮರ್ಯಾದೆ ಹರಾಜಾಗತ್ತೆ, ಮರ್ಯಾದೆ ಕಳೆದ ಸೊಸೆ ಮೇಲೆ ಅಪ್ಪ ತಿರುಗಿ ಬೀಳ್ತಾರೆ ಅನ್ನೋದು ಇವರ ಪ್ಲ್ಯಾನ್ ಆಗಿರುತ್ತೆ. ಅದಕ್ಕೋಸ್ಕರ ಅದೇ ರೀತಿ ಮಾಡ್ತಾರೆ. ಫೈನಲಿ ಅದಕ್ಕೆ ಮಿಕ್ಸ್ ಮಾಡೋದ್ರಲ್ಲಿ ಗಣಪತಿಯವರು ಯಶಸ್ವಿ ಆಗ್ತಾರೆ. ನಂತರ ಈ ಕಡೆ ಮಹತಿ ಮತ್ತು ಅಮ್ಮುಗೆ ತಾನೇ ತೊಗೊಂಡು ಬರ್ತೀನಿ ಅಂತ ಪಾನ್ಕನ ತಂದು ಕೊಡ್ತಾರೆ. ಈ ಕಡೆ one more one more one more one more ಅಂತ ಹೇಳಿದ್ದ ಈ ಕಡೆ Aradhana one by one by glass ಕುಡಿತಾನೆ ಇದ್ದಾಳೆ. ಏನಿದು ಇಷ್ಟೊಂದು ಕುಡಿತಿದ್ಯಾ, ಏನಾದರೂ ಸಮಥಿಂಗ್ ಹೆಲ್ತ್ ಇಶ್ಯೂಸಾ ಅಂತ ಮಹತಿ ಕೇಳ್ತಿದ್ರೆ, ಹಾಗೇನಿಲ್ಲ ಅಕ್ಕ, ತುಂಬ ಚೆನ್ನಾಗಿದೆ ಅಲ್ವಾ, ಅದಕ್ಕೋಸ್ಕರ ಕುಡಿತೀನಿ ಅಂತ ಹೇಳ್ತಿದ್ದಾಳೆ. ಒನ್ ಮೋರ್ ಒನ್ ಮೋರ್ ಅಂತ ಕೇಳ್ತಿದ್ದಾಗ ಈ ಕಡೆ ಜಗ್ಗನೆ ತಂದು ಕೊಡಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಇವಾಗಿದೆ ಮಜಾ ಅಂತ ಅನ್ಕೋತಿದ್ದಾಗ ಈ ಕಡೆ ಶುರು ಮಾಡೇ ಬಿಡ್ತಾಳೆ. ಈ ಕಡೆ ಲೋಟನ ಬಿಸಾಕಿ ಕುಡಿದು ಮತ್ತಲ್ಲಿ ಮತ್ತೆ ಬ ಮತ್ತೆ ಇರಿದ ಈ ಕಡೆ ಆರಾಧನೆಗೆ ಎಲ್ಲ ಜನಗಳ ಮುಂದೆ ಈ ಕಡೆ ಅಮ್ಮನ ತರಾಟೆಗೆ ತಗೋತಿದ್ದಾಳೆ. ಎಲ್ಲ ಅತ್ತೆ ಮಾವ ಎಷ್ಟು ಸುಮ್ಮನಿರು ಅಂದರು, ಮಹತಿ ಸುಮ್ಮನಿರಿ ಅಂದರು, ಸುಮ್ಮನಿರಿ ಅಕ್ಕ ಅಂತ ಹೇಳಿ ಅವ್ರಿಗೆ ಆವಾಜ್ ಆಗ್ತಿದ್ದಾಳೆ. ಯಾರ ಮಾತನ್ನ ಕೂಡ ಕೇಳೋಕೆ ಆರಾಧನಾ ರೆಡಿನೇ ಇಲ್ಲ. ಈ ಕಡೆ ಏನಮ್ಮ ಆರಾಧನಾ, ಏನಾಯಿತು, ಸುಮ್ಮನಿರು ಅಂತ ಹೇಳ್ತಿದ್ರೆ, ಇಲ್ಲ ಮಾವ ನಿಮಗೆ ಗೊತ್ತಿಲ್ಲ ಸುಮ್ಮನಿರಿ. ಈ ಅಮ್ಮು ನೀನು ನನ್ನ ಮುಂದೆನೇ ಒಂದು ರೀತಿ ತೋರಿಸ್ತೀಯಾ, ಎಲ್ಲರ ಮುಂದೆನೇ ಒಂದು ರೀತಿ ತೋರಿಸ್ತೀಯ, ಇವಾಗಲೇ ಬೇರೆ ಮುಖ ಆಗಲೇ ಬೇರೆ ಮುಖ, ನೀನು ಎಷ್ಟು ಖತರ್ನಾಕ್ ಕಿಲಾಡಿ ಅಲ್ವಾ, ಮುಖವಾಡಗೆ ಎಷ್ಟು ಚೆನ್ನಾಗಿ ಮುಖವಾಡ ಹಾಕೊಂಡಿದ್ಯಾ, ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀಯ, ನಿನ್ನ ಸ್ಕಿಲ್ ವಾರವಾ, ನಿನ್ನ ಸ್ಕಿಲ್ ಅಂತೂ ಸೂಪರ್ಬೋ ಸೂಪರ್ಬೋ ಅಂತಿದ್ದಾರೆ. ನೀನು ಅನ್ಕೊಂಡಾಗ ಅಲ್ಲಮ್ಮ ಅಮ್ಮು, ನೀನು ಯಾಕೆ ಈ ರೀತಿ ಅನ್ಕೋತಿದ್ಯಾ ಅಂತ ಮಾವ ಹೇಳ್ತಿದ್ರೆ, ಮಾವ ನಿಮ್ಗೆಲ್ಲರಿಗೂ ಕೂಡ ಕಣ್ಣಂಗೆ ಮಣ್ಣೆಚ್ಚುದಾಳೆ ಇವಳು, ಇವಳೇನು ಸಾಮಾನ್ಯ ಅಲ್ಲ ಅಂತ ಅನ್ಕೋಬೇಡಿ, ಇವಳು ಅಸಾಮಾನ್ಯ, ಇವಳು ಎಂಥ ನಾಟಕ ಮಾಡ್ತಿದ್ದಾಳೆ ಗೊತ್ತಾ, ಬೆನ್ನಿಂದೆ ಚೂರಿ ಹಾಕೋ ಕೆಲಸ ಮಾಡ್ತಿದ್ದಾಳೆ, ಇವಳು ಒಳ್ಳೆಯವಳಲ್ಲ, ಇವಳಿಗೆ ನಾನು ಮತ್ತು ಅವ್ರ ತಮ್ಮ ಸುಶಾಂತ್ ಅವರು ಚೆನ್ನಾಗಿರೋದು ಇಷ್ಟನೇ ಇಲ್ಲ, ಅವಳು ನನಗೆ ಎಷ್ಟು ಹಿಂಸೆ ಕೊಡ್ತಾಳೆ ಗೊತ್ತಾ, ನನ್ನ ಮನೆಯಿಂದ ಆಚೆ ಹೋಗಬೇಕು ಅನ್ನೋದೇ ಆಸೆ, ನಾವು ಹನಿಮೂನ್ಗೆ ಹೋಗೋದನ್ನು ಬೇಕು ಅಂತಾನೆ ಇವಳು ತಪ್ಪಿಸಿದ್ದು, ಜೊತೆಗೆ ಇವಳು ಒಳ್ಳೆಯವಳಲ್ಲ, ಎಷ್ಟು ಖತರ್ನಾಕ್ ಐಡಿಯಾಸ್ ಮಾಡ್ತಾಳೆ, ಈ ಮನೇನ ಹಾಳು ಮಾಡಬೇಕು ಅಂತಿರೋದು ಇವಳು, ನಿಮ್ಮ ಕಣ್ಗೆಲ್ಲ ಇವಳು ಒಳ್ಳೆಯವಳ ಥರ ಮಗಳು ಅಂತ ಪ್ರೀತಿ ಮಾಡ್ತಿದ್ರ ಬ್ಲೈಂಡಾಗಿ, ಬಟ್ ಕಣ್ ತೆರೆದು ನೋಡಿ ಇವಳು ಎಂಥವಳು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಮ್ಮು ಅಂತೂ ಶಾಕ್ ಆಗ್ತಿದ್ದಾಳೆ, ಏನು ಏನು ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಆರಾಧನಾ, ನಾನು ಏನು ಮಾಡಿದೆ ಅಂತ ಹೇಳ್ತಿದ್ರೆ ಈ ಕಡೆ ಮಹತಿಯವರು ಯಾಕೆ ಇವಳು ಈ ರೀತಿ ಆಡ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಪದೇ ಪದೇ ಪಾನಕ ಕುಡಿತಿದ್ಲು, ಪಾನಕದಲ್ಲಿ ಏನಾದರೂ ಮಿಕ್ಸ್ ಆಗಿದೆಯಾ, ಯಾಕಂದರೆ ಅದಕ್ಕೂ ಮುನ್ನೆ ಅವಳು ಆರಾಮಾಗೇ ಇದ್ಲು, ಅದು ಕುಡಿದ ಮೇಲೇ ಈ ರೀತಿ ಮತ್ತೆ ಇರಿದೆ ಅಂತ ಅಂದ್ಕೊಂಡಿದ್ದೆ. ಹೋಗಿ ಪಾನಕನ ಸ್ಮೆಲ್ ಮಾಡ್ತಾಳೆ, ಸ್ಮೆಲ್ ಮಾಡ್ತಿದ್ದಾಗೆ ಗೊತ್ತಾಗ್ಬಿಡತ್ತೆ ಅದಕ್ಕೇನೋ ಮಿಕ್ಸ್ ಆಗಿದೆ ಅಂತ. ನಂತರ ಈ ಕಡೆ ಆರಾಧನಾಗೆ, ಅತ್ತೆ ನೀವು ಮುಗ್ದ್ರು, ಅತ್ತೆ ಮಾವ ನೀವು ಮುಗ್ದ್ರು, ಇವಳು ಮಾತನ್ನು ನಂಬ್ಕೊಂಡಿದ್ದೀರಾ, ಇವಳು ಮಾತನ್ನು ನಂಬ್ಕೊಂಡು ಏನೇನೋ ಮಾಡ್ತಿದ್ರಾ, ಬಟ್ ಇವಳು ಎಂಥವಳು ಅಂತ ತಿಳ್ಕೊಳ್ಳಿ, ಇವಳು ಖತರ್ನಾಕ್ ಅಂತಾನೆ ಹೇಳ್ತಿದ್ರೆ ಈ ಕಡೆ ಬಂದಿದ್ದ ಆರಾಧನಾ ಅಂತ ಹೇಳಿ ಕಪ್ಪಾಳಕ್ಕೆ ಬಾರ್ಸೆ ಬಿಡ್ತಾರೆ ಈ ಕಡೆ ಸಾವಿತ್ರಿ ಅವರು. ನನ್ನ ಮಗಳ ಬಗ್ಗೆ ಮಾತನಾಡೋಕೆ ನಿನ್ಗೆ ಎಷ್ಟು ಧೈರ್ಯ ಇರಬೇಕು ಅಂತ, ಏನಿದು ಪೂಜೆಗೆ ಅಂತ ಬಂದರೆ ಇಂಥದ್ದೆಲ್ಲ ಗಲಾಟೆನ, ಇಂಥ ಹುಡುಗಿನ ಮದುವೆ ಮಾಡ್ಕೊಂಡು ಬರೋದು, ಕುಡ್ದು ಗಲಾಟೆ ಮಾಡ್ತಿದ್ದಾಳಲ್ಲ ಈ ಹುಡುಗಿ ಅಂತ ಅಂದ್ಕೊಂಡಿದ್ದೆ. ಜನಗಳೆಲ್ಲ ಆಡ್ಕೊಂಡು ಅಲ್ಲಿಂದ ಹೋದ್ರೆ ಆರಾಧನಾ ನೀನು ಏನು ಮಾಡ್ತಿದ್ಯಾ ಅಂತ ನಿನಗೆ ನೆನಪಿದ್ಯಾ ಅಂತಿದ್ರೆ ನಾನು ಸರಿಯಾಗೇ ಮಾತಾಡ್ತಿದ್ದೀನಿ, ಆ ಅಮ್ಮು ಸರಿ ಇಲ್ಲ ಅಂತಾನೆ ಹೇಳ್ತಿದ್ದಾಳೆ ಆರಾಧನಾ. ಏನಮ್ಮ ಏನು ಈ ರೀತಿ ಮಾತಾಡ್ತಿದ್ಯಲ್ಲ, ನಾಲ್ಕು ಜನಗಳ ಮುಂದೆ ನಮ್ಮನೆ ಮರ್ಯಾದೆ ತೆಗಿಬೇಕು ಅಂತಿದ್ಯಾ ನೀನು, ನಿನ್ನ ಬಗ್ಗೆ ನಾನು ಏನೋ ಅಂದ್ಕೊಂಡಿದ್ದೆ, ಆದರೆ ಇವಾಗ ಅರ್ಥ ಆಗ್ತಿದೆ ನೀನು ಏನು ಅಂತ ಅಂತ ಹೇಳಿ ತಿರುಗಿ ಬೀಳ್ತಾ ಇದ್ದಾಗೆ ಗಣಪತಿ ಅಂಕಲ್ ಹಾಗೆ ಅಮ್ಮು ಫುಲ್ ಖುಷಿ ಆಗ್ತಿದ್ದಾರೆ. ಬಟ್ ಅಲ್ಲಿ ಮಹತಿ ಇದ್ದಾಳೆ, ಮಹತಿ ಯಾವುದೇ ಕಾರಣಕ್ಕೂ ತಪ್ಪಾಗೋದಕ್ಕೆ ಅವಕಾಶ ಮಾಡಿಕೊಡಲ್ಲ, ಅದಕ್ಕೋಸ್ಕರನೇ ಬಂದಿದ್ದೆ ಅಂಕಲ್, ದಯವಿಟ್ಟು ಆರಾಧನದೇನು ಕೂಡ ತಪ್ಪಿಲ್ಲ, ಆರಾಧನಾ ಈ ಒಂದು ಪಾನಕನ ಕುಡಿಯೋ ತನಕ ಚೆನ್ನಾಗೇ ಇದ್ಲು, ಈ ಪಾನಕಕ್ಕೆ ಯಾರು ಮತ್ ಬರೋ ದನ್ನ ಮಿಕ್ಸ್ ಮಾಡಿದ್ದಾರೆ, ಅದಕ್ಕೋಸ್ಕರನೇ ಆರಾಧನಾ ಈ ರೀತಿ ಆಡ್ತಿದ್ದಾಳೆ ಹೊರತು ಯಾವುದೇ ರೀತಿಯಲ್ಲೂ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ. ಹೇಗೆ ಹೇಗೆ ನೀವು ಹೇಳ್ತೀರಾ ಅಂತ ಕೇಳಿದಕ್ಕೆ ನಾನಾಗ ಅಡುಗೆ ಮನೆಗೆ ಹೋಗಿದ್ದೆ. ಆಗ ಗಣಪತಿ ಅಂಕಲ್ ಅದೇನೋ ಕೈಯಲ್ಲಿ ಇಟ್ಕೊಂಡಿದ್ರು.
ಇಟ್ಕೊಂಡಿದ್ದಾಗ ಯಾಕೆ ಅಂತ ಕೇಳಿದ್ದಕ್ಕೆ ಗ್ಲೂಕೋಸು ಅದು ಸುಸ್ತಾಗ್ತಿರುತ್ತಲ್ವ ಬಿಸಿಲುಗಾಲ, ಅದಕ್ಕೋಸ್ಕರ ಮಿಕ್ಸ್ ಮಾಡಿ ಕುಡಿಯೋಣ ಅಂತ ಪ್ಯಾಕೆಟ್ಗೆ ಹಾಕೊಂಡಿದ್ದೀನಿ ಅಷ್ಟೇ ಅಂತ ಹೇಳ್ತಾ ಇದ್ರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಮ್ಮು ಬಂದ್ಲು. ಅಮ್ಮು ಬಂದಿದ್ದೆ ಬನ್ನಿ ನೀವು ಅಂತ ಹೇಳಿ ನಾನು ಕರ್ಕೊಂಡು ಬಂದ್ಬಿಟ್ಲು. ಆನಂತರ ಅದೇ ಒಂದು ಅದ ತಕ್ಷಣ ಇವರು ಪಾನಕ ತಂದ್ಕೊಟ್ರು. ಆ ಪಾನಕ ಕುಡಿದ್ಮೇಲೆ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅದನ್ನು ಸ್ಮೆಲ್ ಮಾಡಿ ಅದರಲ್ಲಿ ಮತ್ಬರೋ ಔಷಧಿ ಮಿಕ್ಸ್ ಆಗಿದೆ ಅಂತ ಸ್ಮೆಲ್ ಅನ್ನಿಸ್ತಿದೆ ಅಂತ ಹೇಳಿದಾಗ ಅದನ್ನು ಸ್ಮೆಲ್ ಮಾಡಿ ನೋಡ್ತಾರೆ ಧರ್ಮೇಂದ್ರ ಪ್ರಧಾನ್. ನೋಡ್ತಿದ್ದಾಗೆ ಗೊತ್ತಾಗ್ಬಿಡತ್ತೆ, ಇಂಥ ಪಾಪದ ಕೆಲಸ ಮಾಡಿದ್ಯಾ ಅಂತಿದ್ರೆ ಅದು ಭಾವ ಅಂತ ಹೇಳ್ತಿದ್ರೆ ಯಾಕೆ ಮಾಡಿದೆ ಅಂದಾಗ ಅದು ಬೆಳಗ್ಗೆ ಅಂದಾಗ ಹೋ ಬೆಳಗ್ಗೆ ನಿನಗೆ ಆ ರೀತಿಯೆಲ್ಲ ಆಯಿತು, ಅವಳು ಆ ಥರ ಮಾತಾಡಿದ್ಲು ಅಂತ ರಿವೆಂಜ್ ತಗೋಬೇಕು ಅಂತ ಈ ರೀತಿ ಮಾಡಿದ್ಯಾ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ. ಅವ್ರ ಕೆನ್ನೆಗೆ ಬಾರಿಸ್ತಿದ್ರೆ ಅದು ಅಮ್ಮು ಕೆನ್ನೆಗೆ ಬಿದ್ದಾಗ ಆಗ್ತದೆ. Because ಅದರ ಹಿಂದಿನ ಸೂತ್ರಧಾರಿ ಇವಳೇನೆ. ಆದರೆ ಮಾವನ ಕಣ್ಣಿಗೆ ಎಲ್ಲಾನು ಹೊರಿಸಿ ಮಾವನ ಬಾಯಿಗೆ ತಾನು ತಪ್ಪಿಸ್ಕೊಂಡ್ಲು ಅಷ್ಟೆ. ಈ ಕಡೆ ಮಾವ ಕೂಡ ಅವಳ ಹೆಸರನ್ನ ತುಟ್ಟಕ್ ಪಿಟ್ಟಕ್ ಅಂತ ಎತ್ತಲಿಲ್ಲ. ಹೊಡಿತಿದ್ದಾಗೆ ಬಾಯಿ ಮೇಲೆ ಬೆರಳಿಟ್ಕೋತಾರೆ ಸಾವಿತ್ರಿ ಎಲ್ಲರೂ ಕೂಡ. ಬಟ್ ಇಲ್ಲಿ ಆರಾಧನಾಗೆ ಪ್ರಜ್ಞೆನೇ ಇಲ್ಲ, ಮತ್ತೆ ಏರಿದೆ ಇಟ್ಕೋತಿದ್ದಾಳೆ, ಅಮಲಿನಲ್ಲಿದ್ದಾಳೆ. ನಂತರ ನಮ್ಮ ಮನೆ ಮರ್ಯಾದೆನೇ ತೆಗೆದುಬಿಟ್ಟಿಯಲ್ಲ, ಎಲ್ಲ ಜನಗಳ ಮುಂದೆ ನಮ್ಮ ಮಾನ ಮರ್ಯಾದೆ ಹೊಟ್ಟೋಯ್ತಲ್ಲ, ಪಾಪ ನನ್ನ ಸೊಸೆ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಡ್ತಿದ್ನಲ್ಲ ನಾನು ಅಂತ ಹೇಳ್ತಿದ್ದಾರೆ. ತಕ್ಷಣ ಕೆಳಗಡೆ ಬಿದ್ದೋಗ್ತಾಳೆ ಆರಾಧನಾ. ಅಮ್ಮು ಮಹತಿ ಎಲ್ಲರೂ ಸೇರ್ಕೊಂಡು ಅವಳನ್ನ ಎತ್ತುತ್ತಿದ್ದಾರೆ. ತಕ್ಷಣ ಈ ಕಡೆ ಏನ್ರಿ ಇಂಥ ಕೆಲಸ ಮಾಡಿಬಿಟ್ರಲ್ಲ ಅಂತ ಗಣಪತಿಯವ್ರ ಹೆಂಡತಿ ಕೂಡ ಹೇಳ್ತಿದ್ದಾರೆ. ಮೊದಲು ನನ್ನ ಮನೇಲಿ ಇರಬೇಡ ಅಂತ ಹೇಳಿ ಧರ್ಮೇಂದ್ರ ಪ್ರಧಾನ್ ಅವರು ಹೇಳ್ತಾರೆ. ನಂತರ ಏನ್ರಿ ಇದೆಲ್ಲ ಅಂದಾಗ ಮಾತಾಡಬೇಡ, ನೀನು ಒಂಥರ ನಿನ್ನ ತಮ್ಮ ಒಂಥರ, ಇಬ್ರು ನಮ್ಮ ಮನೆ ಮರ್ಯಾದೆನ ತೆಗೆದುಬಿಟ್ರಲ್ವಾ ಅಂತ ಧರ್ಮೇಂದ್ರ ಪ್ರಧಾನ್ ಅವರು ತುಂಬ ಸಿಟ್ಟಾಗಿದ್ರೆ ಇಲ್ಲಿ ಮೂರ್ತಿಯವರು ಅದಕ್ಕೆ ಇವನು ಆಗ ಅಲ್ಲಿದ್ದದ್ದು ನಾನೇ ಎಲ್ರಿಗೂ ಪಾನಕ ತಂದ್ಕೊಡ್ತೀನಿ ಅಂದಿದ್ದು, ನಾನು ಇದ್ಕೊಂಡು ಇಂಥ ಅನಾಹುತ ಆಗೋಯ್ತಲ್ಲ, ಇಂಥ ತಪ್ಪು ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಬಾರ್ದಿತ್ತು ನಾನು ಅಂತ ಅನ್ಕೋತಿದ್ದಾರೆ. ಫೈನಲಿ ಇಲ್ಲಿ ಅಮ್ಮು ಬಚಾವಾದ್ಲು, ಗಣಪತಿಯವರು ಅದಕ್ಕೆ ಆಹಾರ ಆದರು. ಫೈನಲಿ ಶಿಕ್ಷೆ ಆಗಿದ್ದು ಗಣಪತಿಯವ್ರಿಗೆ, ಆದರೆ ತಪ್ಪು ಮಾಡಿದ್ದು ಮೂಲವಾಗಿ ಅಮ್ಮು. ಅಮ್ಮುನೇ ಇಷ್ಟೆಲ್ಲ ಮಾಡಿದ್ರು ಕೂಡ ಅಮ್ಮು ಇದನ್ನ ಮಾಡಿದ್ದು ಅಂತ ಯಾರು ಒಪ್ಕೋತಿಲ್ಲ. ಆರಾಧನಾ ಮತ್ತಿನಲ್ಲಿ ಹೇಳಿದ ಮಾತಿನಲ್ಲಿ ಸತ್ಯ ಇದೆ ಅನ್ನೋದು ಯಾರ ಕಿವಿಗೂ ಕೂಡ ಗೊತ್ತಾಗ್ತಿಲ್ಲ. ಫೈನಲಿ ಮಹತಿ ಇದ್ದಿದ್ರಂದಾಗಿ ಇವತ್ತು ಆರಾಧನಾ ಬಚಾವಾಗ್ತಾಳೆ. ಇಲ್ಲ ಅಂದರೆ ಧರ್ಮೇಂದ್ರ ಪ್ರಧಾನ್ ಅವರ ಕೋಪಕ್ಕೆ ಗುರಿಯಾಗಬೇಕಾಗಿತ್ತು. ಅಮ್ಮು ಪ್ಲಾನ್ ಸಕ್ಸಸ್ ಆಗ್ತಿತ್ತು, ಬಟ್ ಅಮ್ಮು ಪ್ಲಾನ್ ಫ್ಲಾಪ್ ಆಯಿತು. ಆರಾಧನಾ ಗೆದ್ದಿ ಬೀಗಿದ್ದಾಯಿತು. ಮಹತಿ ಆರಾಧನನ ಗೆಲ್ಸಿದ್ದು ಕೂಡ ಆಯಿತು. ಹಾಗಿದ್ರೆ ಮುಂದೆ ಏನಾಗುತ್ತೆ? ಇನ್ನು ಅಮ್ಮು ಬಿಮ್ಮು ಆರಾಧನಾ ಮುಂದೆ ವರ್ಕೌಟ್ ಆಗೋದಿಲ್ವಾ? ಏನಾಗಬಹುದು, ಏನಾಗುತ್ತೆ? ಜೊತೆಗೆ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ಆರಾಧನಾ ಎಚ್ಚರ ಆಗ್ತಿದ್ದಂತೆ ಕ್ಷಮಿಸ್ಬಿಡಮ್ಮ, ನಮ್ಮನೆಯವರಿಂದ ನೀನು ಇಂಥ ಸ್ಥಿತಿ ತಲುಪುವಾಗ ಆಗೋಯ್ತು, ನಿನ್ನ ಮರ್ಯಾದೆ ನಾಲ್ಕು ಜನ ಮುಂದೆ ಹೋಗ್ಬಿಡ್ತು, ಅದಕ್ಕೆಲ್ಲ ನಮ್ಮ ಮನೆಯವರೇ ಕಾರಣ ಅಂತ ಹೇಳಿ ಕ್ಷಮೆ ಕೇಳ್ತಾರೆ. ನಂತರ ಈ ಕಡೆ ಮಹತಿ ಅಮ್ಮು ಮತ್ತು ಸಾವಿತ್ರಿ ಅವ್ರಿಗೆ ಎಚ್ಚರಿಕೆ ಕೊಟ್ಟು ಸೊಸೆ ಅನ್ನೋಳು ಮಗಳ ಥರ, ಆ ಹುಡುಗಿ ತುಂಬಾ ಒಳ್ಳೆ ಹುಡುಗಿ ಅನ್ನೋದನ್ನ ಅರ್ಥ ಮಾಡಿಸೋಕೆ ಮುಂದಾಗ್ತಾಳೆ. ಇಲ್ಲಿ ಸಾವಿತ್ರಿ ಅವ್ರಿಗೆ ಅರ್ಥ ಮಾಡಿಸಿದ್ರು ಚೀಟೋಕೆ ಅಲ್ಲಿ ಅಮ್ಮು ಇದ್ದಾಳೆ ಅಂದಮೇಲೆ ಏನೂ ಕೂಡ ವರ್ಕೌಟ್ ಆಗಲ್ಲ. ಏನು ವರ್ಕೌಟ್ ಆಗುತ್ತೋ ಬಿಡುತ್ತೋ ಆಮೇಲಿನಲ್ಲಿ ಮತ್ತಿನಲ್ಲಿ ಹೇಳಿದ ಆರಾಧನಾ ಮಾತುಗಳು ಸೀರಿಯಸ್ ನೋಟ್ ಆಗಿ ಉಳ್ಕೊಳ್ಳುತ್ತಾ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.